ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ನೀಡ್ತಕ್ಕಂತಹ ವಿವಿಧ ತರಬೇತಿಗಳ ಪರಿಚಯವನ್ನು ನಾವು ಇವತ್ತು ಮಾಡಿಕೊಳ್ಳೋಣ. ಏನೆಲ್ಲ ತರಬೇತಿಗಳು ಇದ್ದಾವೆ, ಯಾವಾಗ ಇದು ನಡೆಯುತ್ತೆ, ಹೇಗೆ ಈ ತರಬೇತಿಗಳಲ್ಲಿ ಭಾಗವಹಿಸುವಂಥದ್ದು, ತರಬೇತಿಯಲ್ಲಿ ಏನೆಲ್ಲ ಪಡೆದುಕೊಳ್ಳಬಹುದು, ತಿಳಿದುಕೊಳ್ಳಬಹುದು ಅನ್ನುವಂಥ ವಿಚಾರಗಳನ್ನ ಇವತ್ತು ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದಾರೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯರೋಗಶಾಸ್ತ್ರ ವಿಭಾಗದ ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಸಂತೋಷ್ ರೆಡ್ಡಿ ಮಾಚೇನಹಳ್ಳಿಯವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು ಸರ್.
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಆಗಾಗ್ಗೆ ನಡೆಸುವಂತಹ ತರಬೇತಿಗಳ ಒಂದು ಪರಿಚಯವನ್ನ ಮಾಡಿಕೊಡಿ.
ನಮ್ಮ ಈ ಒಂದು ಸಂಶೋಧನಾ ಕೇಂದ್ರದಲ್ಲಿ ನಾವು ಕಾಫಿ ಬೆಳೆಗಾರರಿಗೆ ಅನೇಕ ರೀತಿಯ ತರಬೇತಿ ಕಾರ್ಯಕ್ರಮಗಳನ್ನ ವರ್ಷದಾದ್ಯಂತ ಹಮ್ಮಿಕೊಳ್ತೇವೆ. ಅದರಲ್ಲಿ ಮುಖ್ಯವಾಗಿ ಇರುವಂಥ ಕಾರ್ಯಕ್ರಮಗಳು ಅಂತಂದರೆ ಐದು ದಿನದ ವೈಜ್ಞಾನಿಕವಾಗಿ ಕಾಫಿ ಕೃಷಿಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮ. ಈ ತರಬೇತಿ ಕಾರ್ಯಕ್ರಮದಲ್ಲಿ ಏನಿರುತ್ತದೆ ಅಂತಂದರೆ, ಕಾಫಿಯನ್ನು ಯಾವ ರೀತಿ ಬೀಜವನ್ನು ಬಿತ್ತಬೇಕು ಅಲ್ಲಿಂದ ಹಿಡಿದು ಕಾಫಿಯನ್ನು ಹಾರ್ವೆಸ್ಟ್ ಮಾಡಿ ಅದನ್ನು ಹೇಗೆ ನಾವು ಪ್ರೊಸೆಸಿಂಗ್ ಮಾಡುವಂಥದ್ದು ಅಲ್ಲಿಯ ತನಕ ಈ ಒಂದು ತರಬೇತಿ ಕಾರ್ಯಕ್ರಮ ಇರುತ್ತದೆ. ಈ ತರಬೇತಿ ಕಾರ್ಯಕ್ರಮವನ್ನು ನಮ್ಮ ಆವರಣದಲ್ಲಿಯೇ ಇರುವಂತಹ ತರಬೇತಿಯ ಒಂದು ಕೊಠಡಿಯಲ್ಲಿ ತರಗತಿಯನ್ನು ನಡೆಸಲಾಗ್ತದೆ. ಅಲ್ಲದೆ ಪ್ರಾಯೋಗಿಕವಾಗಿ ನಮ್ಮ ಸಂಶೋಧನಾ ಕೇಂದ್ರದ ತೋಟಗಳಲ್ಲಿ ಎಲ್ಲರಿಗೂ ಕೂಡ ಹ್ಯಾಂಡ್ಸ್ ಆನ್ ಟ್ರೈನಿಂಗನ್ನು ಕೂಡ ಕೊಡಲಾಗುತ್ತದೆ. ಇಲ್ಲಿ ಬರುವಂಥ ತರಬೇತುದಾರರಿಗೆ ವಸತಿಯು ಕೂಡ ಇರುತ್ತದೆ ಹಾಗೂ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತದೆ. ಈ ಒಂದು ತರಬೇತಿಗೆ ಶುಲ್ಕವೂ ಕೂಡ ಇರುತ್ತದೆ. ಈ ಒಂದು ತರಬೇತಿ ಕಾರ್ಯಕ್ರಮದ ಒಂದು ಪ್ರಕಟಣೆಯನ್ನು ನಾವು ವಾಟ್ಸಪ್ ಗ್ರೂಪ್ಗಳಲ್ಲಿ ಬೆಳೆಗಾರರಿಗೆ ತಿಳಿಸುತ್ತೇವೆ. ಜೊತೆಗೆ ನಾವು ದಿನಪತ್ರಿಕೆಗಳಲ್ಲೂ ಕೂಡ ಇದರ ಒಂದು ಪ್ರಕಟಣೆಯನ್ನು ಮಾಡ್ತೇವೆ ಹಾಗೂ ರೇಡಿಯೋಗಳಲ್ಲೂ ಕೂಡ ಇದರ ಒಂದು ಪ್ರಕಟಣೆಯನ್ನು ಮಾಡ್ತೇವೆ. ಇದು ಅಲ್ಲದೇ ಹನ್ನೆರಡು ದಿನಗಳ ಒಂದು ಕಾಫಿ ತೋಟವನ್ನು ನಿರ್ವಹಣೆಯನ್ನು ಮಾಡಲಿಕ್ಕೋಸ್ಕರ ಬರುವಂತಹ ಇತ್ತೀಚಿನ ಯುವಕರಿಗೆ ಹಾಗೂ ಹೊಸದಾಗಿ ಕಾಫಿ ತೋಟವನ್ನು ಮಾಡುವಂಥವ್ರಿಗೆ ಇದು ಉಪಯೋಗವಾಗುವಂತಹ ಒಂದು ತರಬೇತಿ ಕಾರ್ಯಕ್ರಮವಾಗಿರುತ್ತದೆ. ಇಲ್ಲಿಯೂ ಕೂಡ ನಾವು ಕಾಫಿಯನ್ನು ವೈಜ್ಞಾನಿಕವಾಗಿ ಹೇಗೆ ಕೃಷಿ ಮಾಡಬೇಕು, ಬೀಜ ಬಿತ್ತನೆಯಿಂದ ಹಿಡಿದು ಬೀಜ ಕೊನೆಗೆ ಹಾರ್ವೆಸ್ಟ್ ಮಾಡಿದ ಮೇಲೆ ಹೇಗೆ ಅದನ್ನು ಪ್ರೊಸೆಸ್ ಮಾಡಬೇಕು ಅನ್ನುವ ತನಕ ಒಂದು ತರಬೇತಿ ಕಾರ್ಯಕ್ರಮವನ್ನು ಕೊಡ್ತೇವೆ. ಇದು ಅಲ್ಲದೆ ನಾವು ಆಯಾ ಹಂಗಾಮಿನಲ್ಲಿ ಬೇಕಾಗಿರುವಂತಹ ವೈಜ್ಞಾನಿಕ ಕೃಷಿ ಕೌಶಲ್ಯತೆಯನ್ನು ಕೊಡಲಿಕ್ಕೆ ಉದಾಹರಣೆಗೆ ಹೇಳಬೇಕಂತಂದರೆ ಕಾಫಿ ಗಿಡಗಳ ಕಸಿಯನ್ನು ಮಾಡುವಂಥದ್ದಾಗಿರ್ಬೋದು, ಹಾಗೂ ಕಾಫಿಯಲ್ಲಿ ಕಾಂಪೋಸ್ಟನ್ನು ಹೇಗೆ ನಾವು ಬಳಕೆಯನ್ನು ಮಾಡಬೇಕು, ಪೋಷಕಾಂಶಗಳನ್ನ ಹೇಗೆ ಒದಗಿಸಬೇಕು, ರೋಗ ಮತ್ತು ಕೀಟಗಳ ಬಾಧೆಗಳನ್ನು ಹೇಗೆ ನಾವು ಗುರುತಿಸುವುದಕ್ಕೂ ಮತ್ತು ಅದರಿಂದ ನಾವು ಹೇಗೆ ಅವುಗಳನ್ನು ನಿರ್ವಹಣೆ ಮಾಡಬೇಕು ಅನ್ನುವಂಥ ಇನ್ನಿತರ ತರಬೇತಿ ಕಾರ್ಯಕ್ರಮಗಳನ್ನು ಆಯಾ ಹಂಗಾಮಿನಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಅದಲ್ಲದೆ ಬೆಳೆಗಾರರು ತಮಗೆ ಬೇಕಾದಂಥ ಈ ಕಾಫಿ ವೈಜ್ಞಾನಿಕ ತರಬೇತಿಯನ್ನು ಬೇಕಂತಂದರೆ ನಮ್ಮನ್ನು ಇಲ್ಲಿ ಸಂಪರ್ಕಿಸ್ಬೋದು. ಆಮೇಲೆ ಅವರು ಒಂದು ಹತ್ತರಿಂದ ಹದಿನೈದು ಜನರ ಒಂದು ಗುಂಪನ್ನು ಮಾಡ್ಕೊಂಡು ಬಂದರೆ ನಾವು ಅಂಥವರಿಗೂ ಕೂಡ ಇಲ್ಲಿ ಒಂದು ತರಬೇತಿಯನ್ನು ಕೊಡಲಿಕ್ಕೆ ನಾವು ಅವಕಾಶವನ್ನು ಕಲ್ಪಿಸಿಕೊಡ್ತೇವೆ.
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ನೀಡತಕ್ಕಂತಹ ತರಬೇತಿಗಳಿಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ಒಂಬತ್ತು ಐದು ಒಂಬತ್ತು ಒಂದು ಮೂರು ಎಂಟು ಒಂಬತ್ತು ಐದು ಮೂರು ನಾಲ್ಕು.
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ನೀಡುವಂತಹ ವಿವಿಧ ತರಬೇತಿಗಳನ್ನು ಕುರಿತು ಪರಿಚಯವನ್ನು ಮಾಡಿಕೊಟ್ಟವರು ಡಾಕ್ಟರ್ ಸಂತೋಷ್ ರೆಡ್ಡಿ ಮಾಚೇನಹಳ್ಳಿಯವರು. ಡಾಕ್ಟರ್, ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.